ಆತ್ಮೀಯರೇ, ನಾವಿವಾಗ ಚನ್ನಪಟ್ಟಣದ ಒಂದು ಪುಟ್ಟ ತೋಟದ ಮನೆಯಲ್ಲಿ, ಅಂದ್ರೆ ಮಂಜೇಶ್ ಕುಮಾರ್ ರವರ, ಪ್ರಸಿದ್ಧ ವಕೀಲರು, ಅವರ ಮಗಳ ಪ್ರಶಾಂತ್ ಮಾಯಿಯವರ ಒಂದು ನನ್ನ ಬಯಕೆ, ಕುವೆಂಪುರವರು ಬರೆದಿರ್ತಕ್ಕಂತಹ ಒಂದು ಕವನ ಸಂಕಲನವನ್ನ ಆಡಿಸೋದಕ್ಕೆ ನಾವೆಲ್ಲ ಸೇರಿದ್ದೇವೆ ಬಹಳ ಖುಷಿಯಿಂದ. ಆತ್ಮೀಯರೇ, ನೀವು ಕೂಡ ಕೇಳಿ ಈ ನಮ್ಮ ಪ್ರಶಾಂತ್ ಮಾಯಿಯ ಧ್ವನಿಯಲ್ಲಿ ನನ್ನ ಬಯಕೆ, ಕುವೆಂಪು ರಚಿತ ಕವನವನ್ನ. ಪ್ರಶಾಂತ್ ಮಾಯಿ, ಹಾಡೀಗ.
ನನ್ನ ಹೆಸರು ಪ್ರಶಾಂತ ಮಾಯಿ ಮಂಜೇಶ್ ಕುಮಾರ್. ನಾನು ಇವಾಗ ಹಾಡುತ್ತಿರುವ ಕವನ ನನ್ನ ಬಯಕೆ. ನಮ್ಗೆಲ್ಲರಿಗೂ ನಮ್ಮದೇ ಆದ ಆಸೆ ಇರುತ್ತೆ. ಕುವೆಂಪು ಅವ್ರಿಗೆ ಬೇರೆದೇ ಆದ ಆಸೆ ಇತ್ತು. ಅದನ್ನ ಇವರು ಕವನದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಈ ಕವನವನ್ನ ನಾನಿವಾಗ ಹೇಳ್ತೇನೆ. ಸದ್ದಿರದ ಬಸುರುಡೆಯ ಮಲೆನಾಡ ಬನಗಳಲ್ಲಿ, ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಸದ್ದಿರದ ಬಸುರುಡೆಯ ಮಲೆನಾಡ ಬನಗಳಲ್ಲಿ, ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಅಲ್ಲಿ ಗಿಳಿಗೊರವಂಕ ಕೋಗಿಲೆಗಳಿಂಚರವು ಕಲೆಯು ತಲೆಯಲೆಯಾಗಿ ತೇಲಿ ಬರುತ್ತಿರಲಿ. ಅಲ್ಲಿ ಗಿಳಿಗೊರವಂಕ ಕೋಗಿಲೆಗಳಿಂಚರವು ಕಲೆಯು ತಲೆಯಲೆಯಾಗಿ ತೇಲಿ ಬರುತ್ತಿರಲಿ. ಅಲ್ಲಿ ಬಳಿ ಪಸಲೆಯಲಿ ದನಗಳಂಬ ಎಂಬ ದರಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಅಲ್ಲಿ ಬಳಿ ಪಸಲೆಯಲಿ ದನಗಳಂಬ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ಅಲ್ಲಿ ಸಿರಿಗನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟ ಬಿಕ್ಕುತ್ತಿರಲನಗೆ. ಅಲ್ಲಿ ಸಿರಿಗನ್ನಡದ ಕಬ್ಬಗಳ ಹಬ್ಬಗಳು ದಿನ ದಿನವೂ ಸವಿಯೂಟ ಬಿಕ್ಕುತ್ತಿರಲನಗೆ. ಬಾಂದಳದಿ ಹಾರಿದರು ಭುವಿಯಲ್ಲಿ ಜಾರುತಿಹ ರಸಿಕನಾಗಿಹನೊಬ್ಬ ಗೆಳೆಯನಿರಲೆನಗೆ. ಬಾಂದಳದಿ ಹಾರಿದರು ಭುವಿಯಲ್ಲಿ ಜಾರುತಿಹ ರಸಿಕನಾಗಿಹನೊಬ್ಬ ಗೆಳೆಯನಿರಲೆನಗೆ. ಬೈಗಾಗೆ ನಮ್ಮೊಡನೆ ಗೆಳಪಿ ಎಲೆದದ್ದಾಡೆ ಗೋಪಾಲನಾಗಿರುವ ತಿಮ್ಮ ನನಗಿರಲಿ. ಬೈಗಾಗೆ ನಮ್ಮೊಡನೆ ಗೆಳಪಿ ಎಲೆದದ್ದಾಡೆ ಗೋಪಾಲನಾಗಿರುವ ತಿಮ್ಮ ನನಗಿರಲಿ. ಮೇಲೆ ಬಾಳನು ಬಿಟ್ಟು ನಾನಳಿದು ಮರೆಯಾಗೆ ನನ್ನಾಸೆ ಏನೆಂದು ಎಲ್ಲರರಿತಿರಲಿ. ಮೇಲೆ ಬಾಳನು ಬಿಟ್ಟು ನಾನಳಿದು ಮರೆಯಾಗೆ ನನ್ನಾಸೆ ಏನೆಂದು ಎಲ್ಲರರಿತಿರಲಿ. ಸಗ್ಗವಿವನೊಳಗೊಂಡಿರಲು ಸಗ್ಗವೆನಗಿರಲಿ, ನರಕವಿವನೊಳಗೊಂಡಿರಲು ನರಕವಿರಲಿ. ಸದ್ದಿರದ ಪಸುರುಡೆಯ ಮಲೆನಾಡ ಬನಗಳಲ್ಲಿ, ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ. ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ.
ಧನ್ಯವಾದಗಳು ಪುಟ್ಟ.